ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಯಲಬುರ್ಗಾ ತಾಲೂಕಿನ ಮುಧೋಳ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಪರವಾಗಿ ಮತಯಾಚನೆ ಮಾಡಿ ಬಹಿರಂಗ ಸಭೆಯಲ್ಲಿ ಮಾತನಾಡಿ, ನರೇಂದ್ರ ಮೋದಿ ಅವರು ಹತ್ತು ವರ್ಷ ಆಡಳಿತ ಮಾಡಿದರೂ ರೈತರಿಗೆ ಯಾವ ಅನುಕೂಲ ಮಾಡಿಲ್ಲ. ಇಂತಹ ಸರ್ಕಾರ ನಮಗೆ ಬೇಡ. ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಐದು ಗ್ಯಾರಂಟಿ ಯೋಜನೆ ಜನರಿಗೆ ದೊರಕಿದೆ. ನಾವು ಬಿಜೆಪಿ ಅವರಿಗೆ ಸುಳ್ಳು ಹೇಳೋರಲ್ಲ, ಮಾತಿಗೆ ತಪ್ಪಿ ನಡೆಯುವರಲ್ಲ. ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇನ್ನೂ ಐದು ಗ್ಯಾರಂಟಿ ಯೋಜನೆಗಳನ್ನ ಮಾಡ್ತೀವಿ. ವರ್ಷಕ್ಕೆ ಮಹಿಳೆಯರಿಗೆ ಒಂದು ಲಕ್ಷ ಹಣವನ್ನ ನೀಡ್ತೀವಿ ಹಾಗೂ ನಿರುದ್ಯೋಗಿ ಯುವಕರಿಗೆ ಕೆಲಸವನ್ನ ಕೊಡ್ತೀವಿ. ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡ್ತೀವಿ. ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನ ಖಚಿತಪಡಿಸಿಕೊಳ್ಳುವ ರಾಷ್ಟ್ರೀಯ ಜನಗಣತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿ ಸಮುದಾಯವನ್ನ ಪರಿಗಣಿಸಲಾಗುತ್ತೆ. ಬಡ ಕುಟುಂಬದವರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ದಿನಕ್ಕೆ ನಾನೂರು ಅಂತೆ ವೇತನ ನೀಡ್ತೀವಿ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಪಕ್ಷಕ್ಕೆ ದುಡಿದ ನಿಷ್ಠಾವಂತ ಮುಖಂಡರನ್ನ ಪ್ರೀತಿಸುತ್ತೆ ಹಾಗೂ ಕಾರ್ಯಕರ್ತರನ್ನ ಬಿಜೆಪಿ ಕಡೆಗಣಿಸುತ್ತೆ, ಆದರೆ ಕಾಂಗ್ರೆಸ್ ಮನೆ ಮಕ್ಕಳಂತೆ ಪ್ರೀತಿಸುತ್ತೆ. ಇದು ಬಿಜೆಪಿಯ ಕಾಂಗ್ರೆಸ್ ವ್ಯತ್ಯಾಸ ಎಂದು ಮಾಜಿ ಸಂಸದ ಹಾಗೂ ಕಾಂಗ್ರೆಸ್ ನಾಯಕ ಸಂಗಣ್ಣ ಕರಡಿ ಹೇಳಿದ್ದಾರೆ. ಯಲಬುರ್ಗಾ ಕ್ಷೇತ್ರ ಶಾಸಕ ಹಾಗೂ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಮಾತನಾಡಿ, ಯಲಬುರ್ಗಾ ಕ್ಷೇತ್ರದಲ್ಲಿ ಯಾವುದಾದರೂ ಅಭಿವೃದ್ಧಿಯಾಗಿದ್ದಾರೆ, ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಈ ಹಿಂದೆ ಬಿಜೆಪಿ ಐದು ವರ್ಷ ಆಡಳಿತ ಮಾಡಿದ್ರೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ ಎಂದರು. ಇನ್ನು ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಯಾದ ರಾಜಶೇಖರ್ ಹಿಟ್ನಾಳ್ ಮಾತನಾಡಿ, ಬಿಜೆಪಿಯವರಿಗೆ ಸುಳ್ಳು ಹೇಳುವ ಕೆಲಸ ಮಾಡುವುದಿಲ್ಲ. ತಮ್ಮೆಲ್ಲ ಆಶೀರ್ವಾದದಿಂದ ನಾನು Koppal ಲೋಕಸಭಾ ಕ್ಷೇತ್ರದಿಂದ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೀನಿ ಎಂದು ಹೇಳಿದರು.
ಬೇಕಲ್ಲಿ ಹೋಗ್ರವ ಅಂತ ಹೇಳ್ಬಿಟ್ಟು. ಎರಡನೇ ಗ್ಯಾರಂಟಿ ಗೃಹ ಜ್ಯೋತಿ. ನಾವೆಲ್ಲರೂ ನೀವು ನಮಗೆ ಅವಕಾಶವನ್ನು ಮಾಡಿಕೊಡಿ, ನಿಮ್ಗೆಲ್ಲರಿಗೂ ಗೃಹ ಜ್ಯೋತಿ ಎರಡು ನೂರು ಯೂನಿಟ್ ಅನ್ನ ಫ್ರೀ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಎಲ್ಲರಿಗೂ ಗೃಹ ಜ್ಯೋತಿಯನ್ನು ಫ್ರೀ ಕೊಟ್ಟಿದ್ದೀವಿ, ಯಾರು ಬಿಲ್ ಕಟ್ತಾ ಇಲ್ಲ. ಸತ್ಯಲ್ಲ? ಗೃಹ ಜ್ಯೋತಿಯನ್ನು ಕೊಟ್ವಿ. ಮೂರನೇ ಯೋಜನೆ ನನ್ನ ತಾಯಂದ್ರಿಗೆ, ಪ್ರತಿಯೊಂದು ಮನೆ ಯಜಮಾನರಿಗೆ ಒಂದು ತಿಂಗಳಿಗೆ ಎರಡು ಸಾವಿರ ಹಾಕ್ತೀವಿ ಅಂತ ಹೇಳಿದ್ವಿ. ಎರಡ್ ಸಾವಿರ ಕೊಟ್ಟಿವಲ್ಲ ತಾಯಿ, ಬರ್ತಾ ಇದೆ ನಿಮ್ಗೆ ಎರಡ್ ಸಾವಿರ? ನೋಡಿ, ಅಲ್ಲಿಂದ ಎಲ್ಲರಿಗೆ ಬರ್ತಾ ಇದೆ ಎರಡ್ ಸಾವಿರ. ಎರಡ್ ಸಾವಿರ ಹಾಕಿದ್ವಿ. ಇವತ್ತು ಅವ್ರ ಮನೆ ಸಂಸಾರವನ್ನು ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಒಂದು ತಿಂಗಳಿಗೆ ಅದೇ ಎರಡ್ ಸಾವಿರ ರೂಪಾಯಿದಲ್ಲೇ ನಮ್ಮ ಮನೆಗೆ ಸಂತಿಯನ್ನು ತೆಗೆದುಕೊಂಡು ಬಂದು ಮನೆಯನ್ನ ಚೆನ್ನಾಗಿ ನಡೆಸುವಂತ ಕೆಲಸವನ್ನ ನನ್ನ ತಾಯಂದ್ರು ಮಾಡ್ತಾ ಇದ್ದಾರೆ. ಇದು ನಾವು ಗ್ಯಾರಂಟಿ ಕೊಟ್ಟಿದ್ದಲ್ಲ.
ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆ. ಆ ಅನ್ನಭಾಗ್ಯ ಯೋಜನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ತತ್ತೆಗ, ಮೊದಲನೇ ಸತಿ ಮುಖ್ಯಮಂತ್ರಿ ತತ್ತೆಗ ಒಬ್ಬರಿಗೆ ಎಷ್ಟು ಕೆಜಿ ಕೊಡ್ತಿದ್ವಿ? ಏಳು ಕೆಜಿ ಕೊಡ್ತಿದ್ವಿ. ನಮ್ಮನ್ನು ಸೋಲಿಸಿ ಬಿಟ್ರಿ ನೀವು. ಬಿಜೆಪಿಯವ್ರನ್ನ ಆರಿಸ್ತಂದ್ರೆ, ನೀವು ಆರಿಸ್ತಂದಿದ್ದಕ್ಕ ನಿಮಗ ಐದು ಕೆಜಿ ಮಾಡಿದ್ರು. ನೀವು ಮತ್ತೆ ಈ ಸತಿ ಬಿಜೆಪಿ ಗೆಲ್ಸಿದ್ರೆ ಸತ್ಯನಾಶ ಮಾಡ್ತಾರ ನಮ್ಗೆ. ಎರಡು ಕೆಜಿ ಬರ್ತಿತ್ತು, ಮೂರು ಕೆಜಿ ಅಕ್ಕಿ ಬರ್ತಿತ್ತೋ ಗೊತ್ತಿಲ್ಲ. ನಾವು ಅವ್ರು ಏಳು ಹತ್ತು ಕೆಜಿ ಕೊಡ್ತೀವಿ ಅಂತೇಳಿ ಸರ್ಕಾರ ಬಂದ ತಕ್ಷಣ ಐದು ಕೆಜಿ ಅಕ್ಕಿ ಕೊಟ್ವಿ. ಐದು ಕೆಜಿಗೆ ಇನ್ನು ಕೇಂದ್ರ ಸರ್ಕಾರಕ್ಕೆ ನಾವು ದುಡ್ಡು ಕೊಡ್ತೀವಿ, ನಮಗೆ ಅಕ್ಕಿ ಕೊಡ್ರಿ ಅಂದ್ರೆ ಬಿಜೆಪಿ ಮಿತ್ರರು ನಮಗೆ ಅಕ್ಕಿಯನ್ನ ಕೊಡ್ಲಿಲ್ಲ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ, ಕೊಡ್ಬೇಕಾಗತ್ತೆ. ಅದಕ್ಕೆ ಆ ಒಂದು ದುಡ್ಡನ್ನ ಅವರಿಗೆ ಕೊಡೋ ಬದಲು ನಿಮ್ಮ ಅಕೌಂಟಿಗೆ ದುಡ್ಡನ್ನ ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಇವತ್ತ ನೂರ ಎಪ್ಪತ್ತು ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತೈತಿಲ್ರಿ? ಮತ್ತೆ ಏನ್ ಹೇಳಿದ್ವಿ ನಾವು? ಐದು ನಾಲ್ಕು ಜೊತೆಗೆ ಇನ್ನೂ ಒಂದು ನಿಮ್ಮ ಯುವಕರು ಯಾರ್ಯಾರು ಮೋದಿ ಮೋದಿ ಅಂತ ಕೊಡ್ತಿದ್ರು ಹತ್ತು ರೂಪಾಯಿ ಕೊಟ್ಟಿದ್ದಿಲ್ಲ, ಅದಕ್ಕೆ ಪಕೋಡ ಮಾರಕ್ ಹೋಗಂದಿದ್ರು. ಆದ್ರೆ ನಾವು ಡಿಗ್ರಿ ಮುಗಿಸಿದ ಯುವಕರಿಗೆ ಮೂರ್ ಸಾವಿರ ರೂಪಾಯಿ ಏನು ಸಾಲ ಇದೆ ಅದನ್ನ ಮನ್ನಾ ಮಾಡುವಂತ ಕೆಲಸವನ್ನು ಮಾಡ್ತೀವಿ, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿವಿ. ನಾವು ಬಿಜೆಪಿ ಸುಳ್ಳು ಹೇಳಕ್ ಬಂದಿಲ್ಲ, ಸುಳ್ಳು ಹೇಳಕ್ಕೂ ನಮ್ಗೆ ಸಾಧ್ಯ ಇಲ್ಲ. ಸಾಲ ಮನ್ನಾ ಮಾಡಿ ಕಳಿಸ್ತೀವಿ. ಇವತ್ತ ನಾಲ್ಕನೇ ಗ್ಯಾರಂಟಿ ಮುಧೋಳ ಗ್ರಾಮ ಪಂಚಾಯತ್ ಒಳಗ ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಮಾಡ್ತಾ ಇದ್ದೀರಲ್ಲ, ಆ ಉದ್ಯೋಗ ಖಾತ್ರಿ ಯೋಜನೆ ತಂದಿದ್ದು ಕಾಂಗ್ರೆಸ್ ಪಕ್ಷ. ಅದನ್ನು ಜಾರಿಗೆ ತಂದಿದ್ದು ಮನಮೋಹನ್ ಸಿಂಗ್ ಅವರು. ಈ ದೇಶದ ಪ್ರಧಾನಮಂತ್ರಿ ಇದ್ದಾಗ ಮನಮೋಹನ್ ಸಿಂಗ್ ಅವರು ಜಾರಿ ಮಾಡಿದ್ರು. ಅದಕ್ಕೆ ಮುನ್ನೂರ ನಲವತ್ತು ರೂಪಾಯಿ ಇದೆ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣ ಅದನ್ನ ನಾಲ್ಕುನೂರು ರೂಪಾಯಿ ಮಾಡ್ತೀವಿ. ನಾಲ್ಕುನೂರು ರೂಪಾಯಿ ನಿಮಗೆ. ಬಡವರು ಬದುಕಕ್ಕೆ ಇದಕ್ಕಿಂತ ಹೆಚ್ಚಿಗೆ ಏನ್ ಬೇಕು ನೋಡಿ. ನೀವು ಅವ್ರು ಬಂದು ಭಾಷಣ ಮಾಡ್ತಿರ್ತಾರೆ, ರಾಮ ಮಂದಿರ ಕಟ್ಟಿವಿ, ರಾಮ ಮಂದಿರ ಇವತ್ತು ಕಟ್ಟಿವ ನಾವು. ನಮ್ಮ ಊರಾಗ ಎಲ್ಲಾ ಕಡೆ ಬಹಳ ಕಡೆ ನಾವು ರಾಮ ಮಂದಿರ ಬರ್ರಿ ನಾ ತೋರಿಸ್ತೀನಿ.
ಪಾಕಿಸ್ತಾನ್ ಹೋಗ್ಬಿಡ್ತಾರೆ ಸೀದಾ ಪಾಕಿಸ್ತಾನಕ್ಕೆ ಚುನಾವಣೆ ಬಂತಂದ್ರೆ. ಇದು ಯಾವ್ದು ವರ್ಕೌಟ್ ಆಗಲಿಲ್ಲ ಅಂದ್ರ ಹಿಂದೂ ಮುಸ್ಲಿಂ, ಇದನ್ನು ವರ್ಕೌಟ್ ಆಗಲಿಲ್ಲ ಅಂದ್ರ ಅಂಜನಾದ್ರಿ ಬೆಟ್ಟ ಗಂಗಾವತಿಗೆ ಬಂದ್ಬಿಡ್ತಾರೆ. ನಾನು ಇಲ್ಲಿ ಬಂದಿಲ್ಲ, ಮೊನ್ನೆ ನಾನು ಮನೆ ಹಾಕಿದ್ದೆ. ನಾವು ಹಿಂದೂ ರೀ, ನಾವು ಹಿಂದೂಗಳೇ. ಆದ್ರೆ ನಾವೆಂತ ಹಿಂದೂಗಳನ್ನ ಅಂದ್ರೆ ಎಲ್ಲ ಧರ್ಮದವರನ್ನ ಪ್ರೀತಿಸುವಂತ ಹಿಂದೂಗಳು ನಾವು. ಆದ್ರೆ ಇವರು ಎಲ್ಲಾ ಧರ್ಮವನ್ನ ಧರ್ಮ ಧರ್ಮದೊಳಗ ಜಾತಿಯವರನ್ನ ಜಾತಿ ಜಗಳ ಹಚ್ಚಿ ಅದರಲ್ಲಿ ಸುಖ ಪಡುವಂತವ್ರು ಯಾರಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷದವರು. ನಾವು ಮೊನ್ನೊಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ವಿ, Karnataka ರಾಜ್ಯಕ್ಕೆ ಕೇಂದ್ರ ಐದು ನೂರು ರೂಪಾಯಿ. ಇದು ಕಾಂಗ್ರೆಸ್ ಪಕ್ಷದ ಬದ್ಧತೆ, ಇದು ಬಡವರ ಬಗ್ಗೆ ಚಿಂತನೆ, ಇದು ಕಾರ್ಮಿಕರ ಬಗ್ಗೆ ಚಿಂತನೆ, ಸಾಮಾನ್ಯರ ಬಗ್ಗೆ ಚಿಂತನೆಯನ್ನ ಮಾಡೋದು ಕಾಂಗ್ರೆಸ್ ಪಕ್ಷ. ಐದು ಗ್ಯಾರಂಟಿ ಕೊಟ್ಟಿವಲ್ಲ ನಾವು. ಬಿಜೆಪಿ ಬಂದೇನಂತ ಮೋದಿನೇ ಗ್ಯಾರಂಟಿ ಅಂತ, ಅದು ಎಂತ ಗ್ಯಾರಂಟಿ ಅಪ್ಪ ಐತ. ಇನ್ನ ಒಂದು, ಈ ಸದ್ಯ ನಮ್ಮ ರಾಷ್ಟ್ರದ ನಾಯಕರು ಹಿಂದೆ ಯಾವ ರೀತಿ ನಾವು ಪ್ರತಿಯೊಂದು ಮನೆ ಮನೆಗೆ ತಲುಪಿಸಿದೀವಿ ಐದು ಗ್ಯಾರಂಟಿಯನ್ನ, ಈ ಸತೆ ಮತ್ತೆ ಐದು ಗ್ಯಾರಂಟಿ ತಗೊಂಡ್ಬಂದೀವಿ ನಿಮ್ಮ ಹತ್ರ. ಸನ್ಮಾನ್ಯ ರಾಜಶೇಖರ್ ಹಿಟ್ನಾಳ್ ಅವ್ರನ್ನ ನೀವು ಡೆಲ್ಲಿ ಕಳಿಸಿ, ಲೋಕಸಭಾ ಸದಸ್ಯನಾಗಿ ಡೆಲ್ಲಿ ಕಳಿಸಿ, ಕೇಂದ್ರದೊಳಗೆ ನಮ್ಗೆ ಅಧಿಕಾರ ಬಂದ ತಕ್ಷಣ ಮತ್ತೆ ನಿಮ್ಗೆ ಐದು ಗ್ಯಾರಂಟಿ ಕೊಡ್ತೀವಿ. ಅದ್ಭುತವಾದಂತ ಐದು ಗ್ಯಾರಂಟಿಗಳನ್ನು, ಯಾಕಂದ್ರೆ ನಮ್ಮ ಮೇಲೆ ನಿಮ್ಗೆ ವಿಶ್ವಾಸ ಆಯ್ತು. ಮಾತಾಡಿದ ತಕ್ಷಣ ಒಂದು ವರ್ಷ ನಿಮ್ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ಅದಕ್ಕೆ ಮತ್ತೆ ಐದು ಗ್ಯಾರಂಟಿಯನ್ನು ತೆಗೆದುಕೊಂಡು ಬಂದೀವಿ. ಮೊದಲನೇ ಗ್ಯಾರಂಟಿ, ನಿಮ್ಮ ನಿಮ್ಮ ಮಕ್ಕಳು, ನಿಮ್ಮ ಮಗಳು ಇರ್ಬೋದು, ನಿಮ್ಮ ಮಗ ಇರ್ಬೋದು, ಅವರು ಡಿಗ್ರಿ ಮುಗಿಸಿದ ತಕ್ಷಣ ಅವರಿಗೆ ನೌಕರಿ ಸಿಗ್ಲಿಲ್ಲ ಅಂದ್ರೆ ಅವ್ರಿಗೆ ಒಂದು ವರ್ಷಕ್ಕೆ ಅವ್ರ ಅಕೌಂಟಿಗೆ ಒಂದು ಲಕ್ಷ ದುಡ್ಡನ್ನು ಕೊಡ್ತೀವಿ, ಒಂದು ಲಕ್ಷ. ಎರಡನೇ ಗ್ಯಾರಂಟಿ, ಏನ್ ನನ್ನ ತಾಯಂದಿರ ಇವತ್ತ ಯಾರು ಇವತ್ತ ಅವ್ರ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಬರ್ತೈತೆ, Karnataka ರಾಜ್ಯದ ಗೃಹಲಕ್ಷ್ಮಿ, ಕೇಂದ್ರದ್ದು ಮಹಾಲಕ್ಷ್ಮಿ, ನಿಮ್ಮ ಅಕೌಂಟಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ದುಡ್ಡನ್ನು ಕೊಡುವಂತ ಕೆಲಸವನ್ನು ನಮ್ಮ ಒಂದ್ ಲಕ್ಷ ಕೊಟ್ಟರೆ ಎಷ್ಟಾಯ್ತು ತಿಂಗಳಿಗೆ? ಎಂಟು ಸಾವಿರದ ಮೂರ್ನೂರ ಮೂವತ್ತ್ ಮೂರು ರೂಪಾಯಿ ಆಗತ್ತೆ ತಿಂಗಳಿಗೆ. ಮತ್ತೆ ಇದು ಗೃಹಲಕ್ಷ್ಮಿ ಒಂದ್ ಎರಡ್ ಸಾವಿರ, ಹತ್ತು ಸಾವಿರದ ಮೂರ್ನೂರ ಮೂವತ್ತ್ ಮೂರು ರೂಪಾಯಿ. ಸಾಕಲ್ಲಮ್ಮ ಮನೆ ನಡ್ಸಕ? ಸಾಕಲ್ರಿ? ಮತ್ತೆ ನಮಗ ಹಾಕ್ತಿರೋ ಏನು ಸುಳ್ಳು ಹೇಳಿದ್ರೆ ಹದಿನೈದು ಲಕ್ಷ ಹಾಕ್ತೀರ ಅಂತ ಅವ್ರಿಗೆ ಹಾಕ್ತೀರಿ ಹೇಳ್ರಿ? ಆ ಇವತ್ತದು ನಿರ್ಧಾರ ಆಗಬೇಕಾಗಿದೆ. ಮೂರನೇ ಗ್ಯಾರಂಟಿ ತಗೊಂಬಂದಿವಿ. ಇವತ್ತು ಬಿಜೆಪಿ ಅವ್ರು ಕೊಟ್ಟಾರ, ಅದು ಅಕ್ಷಯ ಪಾತ್ರೆ ಅಂತ. ನಾನ್ ಕೇಳ್ತೀನಿ ಬಿಜೆಪಿ ಮಿತ್ರರಿಗೆ, ಏನ್ ಅಕ್ಷಯ ಪಾತ್ರೆ ಕೊಟ್ಟಿರಿ ಹೇಳ್ರಿಪ್ಪ ಅಣ್ಣಗಳೇ, ಹೇಳಿ. ನಿಮ್ಮ ಅಕ್ಷಯ ಪಾತ್ರೆ ಒಳಗೆ ಏನೂ ಇಲ್ಲ, ಖಾಲಿ ಡಬ್ಬ. ನಮಗ್ ಕೊಡ್ಬೇಕಾಗಿದ್ದನ್ನ ಕೊಟ್ಟಿಲ್ಲ ನೀವು. ನಾವು ನೂರು ರೂಪಾಯಿ ಹಣ ಟ್ಯಾಕ್ಸ್ ಕಟ್ಟಿದ್ರೆ ನಮ್ಮ Karnataka ಬರೋದು ಬರೀ ಹದಿಮೂರು ರೂಪಾಯಿ. ಉತ್ತರ ಪ್ರದೇಶ ಮಧ್ಯಪ್ರದೇಶಕ್ಕೆ ಅವ್ರು ನೂರು ರೂಪಾಯಿ ಕೊಟ್ರೆ ಅವ್ರು ಏಳ್ನೂರು ರೂಪಾಯಿ ಕೊಡ್ತಾರೆ. ಇದು ತಾರತಮ್ಯ ಅಲ್ಲ. ಇವತ್ತು ಬರ ಬಂದಿದೆ, ಬರ ಬಂದು ನಮ್ಮ ರೈತರು ಕಷ್ಟದಾಗಿದ್ದಾರೆ, ರಾಜ್ಯದೊಳಗೆ ಬರ ಇದೆ ಅಂತಂದು ನಾವು ಸರ್ವೆ ಮಾಡಿಸಿ ವರದಿ ಕಳಿಸಿದ್ರೆ ಇದೀಗ ಈ ದೇಶದ ಹೋಮ್ ಮಿನಿಸ್ಟರ್ ಗೃಹ ಮಂತ್ರಿ ಅಮಿತ್ ಶಾ ಅನ್ನೋರು ಬೆಂಗಳೂರಿಗೆ ಬಂದು ನಮಗೆ ಸರ್ಕಾರ ಮೂರು ತಿಂಗಳು ಲೇಟ್ ಆಗಿ ಕಳಿಸಿದೆ ಅಂತ ಹೇಳ್ತಾರ. ನಾಚಿಕೆ ಆಗ್ಬೇಕು ಅವರು. ಅಂಕಿ ಅಂಶಗಳನ್ನು ಕೊಡಿ, ಕಾಗದವನ್ನು ಕೊಡಿ, ಪತ್ರವನ್ನು ಕೊಡಿ, ನಾನು ರಾಜಕಾರಣದಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ತೀನಿ ಅಂತಂತಂದ್ರು. ಅಕಸ್ಮಾತ್ ಸತ್ಯ ಇದ್ರೆ ಗೃಹ ಮಂತ್ರಿ ರಾಜೀನಾಮೆ ಕೊಡ್ತಾರ ಕೇಳ್ರಿ ಅಂತಂದ್ರು. ಇದು ತಾಕತ್ತು ಕಾಂಗ್ರೆಸ್ ಪಕ್ಷದ್ದು. ಇಲ್ಲಿವರೆಗೆ ಕೊಡ್ಲಾರ್ದಕ್ಕೆ ಕೇಂದ್ರ ನ್ಯಾಯಾಲಯಕ್ಕೆ ಹೋದ್ವಿ, ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ನಾಗ ನಿನ್ನೆ ಆದೇಶ ಆಗಿದೆ, ಇವರಿಗೆ ಚೀಮಾರಿ ಹಾಕಿದ್ದಾರೆ, ತತ್ಕ್ಷಣ ಬರದ ಅಮೌಂಟ್ ಅನ್ನು ಬಿಡುಗಡೆ ಮಾಡಿ ಅಂತ ಹೇಳಿದ್ದಾರೆ. ಅಂದ್ರೆ ಬರ ಕಷ್ಟದಾಗಿದ್ರೆ Karnataka ದ ಜನರು ನಿಮಗೆ ಓಟ್ ಮಾತ್ರ ಹಾಕ್ಬೇಕಾ? ಜನರ ಕಷ್ಟ ನೀವು ಕೇಳಂಗಿಲ್ಲ ಬಿಜೆಪಿ. ಯಾವ ಮತ ಇಟ್ಕೊಂಡು ಮುಧೋಳಕ್ಕ ಯಲಬುರ್ಗಕ್ಕೆ Karnataka ರಾಜ್ಯಕ್ಕೆ ಬಂದು ಮತ ಕೇಳ್ತೀರಿ ಬಿಜೆಪಿ ಮಿತ್ರರೇ ಹೇಳಿ. ಜನಾರ್ದನ್ ರೆಡ್ಡಿ ಅವರು, ಸಿ ಟಿ ರವಿ ಅವರು ಬಂದಂಗ ಉದ್ರಿ ಮಾತು ಹೊಡೆದಿದ್ದ ಹೊಡೆದಿದ್ದು. ಮೊನ್ನೆ ಚುನಾವಣೆ ನಾಮಪತ್ರ ಸಲ್ಲಿಕೆ ಮಾಡೋ ಹೊತ್ತಿಗ ಒಂದರ ಅಭಿವೃದ್ಧಿ ಮೇಲೆ ಮತ ಕೇಳಿಲ್ಲ. ಕರಡಿ ಸಂಗಣ್ಣ ಸಾಹೇಬರಿಗೆ ಮೋದಿಯವರು ದೇವರಂತ, ಎಂ ಪಿಗಳು ಪೂಜಾರಿಗಳಂತ ಅವ್ರು ಹೇಳಿದ್ದು. ಮತ್ತೆ ನಿಮ್ಮಿಂದ ಏನ್ ಮಾಡಿದ್ರು ಓಟ್ ಹಾಕಿದವರು? ನಾನು ಹೇಳಿಲ್ಲಪ್ಪ, ನೀವ್ ಹೇಳಕತ್ತೀರಿ. ನಿಮಗಿದು ಅರ್ಥ ಆಗ್ಬೇಕು. ನಾವು ಆರಿಸಿದ ಜನಪ್ರತಿನ ಜನಪ್ರತಿನಿಧಿ ಬಗ್ಗೆ ಎಷ್ಟು ಕೇವಲವಾಗಿ ಮಾತಾಡ್ತಾರ ಇವರು. ಮೋದಿ ಶ್ರೇಷ್ಠ ಅಂದ್ರೆ ಎಂ ಪಿ ಕ್ಯಾಂಡಿಡೇಟ್ ಹಾಕ್ಬೇಕು. ಎಲ್ಲ ಕಡೆ ಮೋದಿನೇ ನಿಂದಿರ್ಸ್ರಿ. ಮೋದಿ ಮಕ ನೋಡಿ ಓಟ್ ಹಾಕ್ರಿ, ಮೋದಿ ನೋಡಿ ಓಟ್ ಹಾಕ್ರಿ. ಮೋದಿ ಅವ್ರು ಏನ್ ಮಾಡಿದ್ದಾರೆ ಹೇಳ್ರಪ್ಪ ಒಂದು. ನಾವ್ ಹೆಂಗ್ ಹೇಳಿದ್ವಿ? ಐದು ಗ್ಯಾರಂಟಿ ಕೊಟ್ಟಿವಿ ಅಂದ್ವಿ. ಇಂದಿರಾ ಗಾಂಧಿ ಅವರು ಇಂದಿರಾ ಗಾಂಧಿ ಅವರು ಉಳುವಣೆ ಒಡೆಯ ಅಂತ ಅನೌನ್ಸ್ ಮಾಡಿದ್ರು. ಬ್ಯಾಂಕ್ ಅನ್ನು ರಾಷ್ಟ್ರೀಕರಣ ಮಾಡಿದ್ರು. ಡಿಪ್ಲೊಮಾ ಕಾಲೇಜ್ ತಂದ್ವಿ, ಇಂಜಿನಿಯರಿಂಗ್ ಕಾಲೇಜ್ ತಂದ್ವಿ, ಮೆಡಿಕಲ್ ಕಾಲೇಜ್ ತಂದ್ವಿ. ಈ ದೇಶದೊಳಗ ರಾಷ್ಟ್ರೀಯ ಹೆದ್ದಾರಿಗಳನ್ನು ತಂದ್ವಿ. ಈ ದೇಶದೊಳಗ ರೈಲ್ವೆ ಸ್ಟೇಷನ್, ವಿಮಾನ ನಿಲ್ದಾಣ, ಬಸ್ ಸ್ಟ್ಯಾಂಡು, ಸಾರಿಗೆ ವ್ಯವಸ್ಥೆ, ಕೃಷಿಯನ್ನ ಆಧುನೀಕರಣವಾದಂತ ಟೆಕ್ನಾಲಜಿಯನ್ನು ತರುವಂತ ಕೆಲಸವನ್ನು ಮಾಡಿದ್ವಿ. ಇವ್ರೇನ್ ಮಾಡಿದಾರೆ ಬಿಜೆಪಿ ಅವರು? ಇದನ್ನೇನು ಮಾತಾಡಂಗಿಲ್ಲ ಅವರು. ಅವ್ರ ಬಾಯಿ ತೆಗೆದ್ರ ಹಿಂದೂ ಮುಸ್ಲಿಂ, ದೇವರು ದೇವರು ಗುಡಿಯಾಗಿರ್ಬೇಕು, ಒಳ್ಳೆ ಮನಸ್ಸು ಹೃದಯದಾಗಿರ್ಬೇಕು. ಅವಾಗ ಮಾತ್ರ ದೇವರು ಇವ್ರಿಗೆ ಒಳ್ಳೇದ್ ಮಾಡ್ತಾನೆ. ಈ ಸತಿ ನನಗನ್ಸಿದ ಮಟ್ಟಿಗೆ ಶ್ರೀರಾಮನು ಮತ್ತು ಆಂಜನೇಯನು ಇವರಿಗೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ನಾನು ಅಧಿಕಾರಕ್ಕೆ ಬಂದ್ರೆ ಐವತ್ತು ರೂಪಾಯಿ ಕೊಡಿಸ್ತೀನಿ ಅಂತ ಹೇಳಿದ್ರು. ಇವತ್ತೆಷ್ಟಾಗಿದೆ? ನೂರು ರೂಪಾಯಿ ಆಗಿದೆ, ನೂರ ಐದು. ಮತ್ತೆ ಇವ್ರಿಗೆ ಓಟ್ ಹಾಕ್ತೀರಾ? ನಿಮ್ಮ ಊರಲ್ಲಿ ಹೇಳ್ಬೇಕು. ನಾವು ಅದನ್ನೇ ಹೇಳಿದ್ವು, ನಾವು ಇವತ್ತೇನು ಯೋಜನೆ ಕೊಟ್ಟಿವಿ ಎಲ್ಲ ಸಮಾಜಕ್ಕೂ ಕೊಟ್ಟಿದ್ದೀವಿ. ಬರೀ ಎಸ್ ಸಿ ಎಸ್ ಟಿ ಕೊಟ್ಟಿದ್ದಿಲ್ಲ, ಎಲ್ಲ ಸಮಾಜಕ್ಕೂ ಐದು ಗ್ಯಾರಂಟಿಯನ್ನು ಮುಟ್ಟಿಸುವಂತ ಕೆಲಸವನ್ನು ಮಾಡಿದ್ದೀವಿ. ಅದಕ್ಕೆ ಬಂಧುಗಳೇ, ಮುಂದಿನ ದಿನಮಾನದಾಗ ಮತ್ತೆ ಐದು ಗ್ಯಾರಂಟಿ ಎಲ್ಲ ಸಮಾಜಕ್ಕೂ ಕೊಡ್ತೀವಿ. ಇವು ಬೇಕು ಅಂದ್ರೆ ಕಾಂಗ್ರೆಸ್ ಅನ್ನು ಬೆಂಬಲಿಸಿ, ಸುಳ್ಳು ಬೇಕಂದ್ರೆ ಬಿಜೆಪಿಯನ್ನು ಬೆಂಬಲಿಸಿ. ನಾನು ಅದಕ್ಕೆ ಇವತ್ತು ಪ್ರತಿ ಎಂಟು ವಿಧಾನಸಭಾ ಕ್ಷೇತ್ರದೊಳಗ ನಾನು ಓಡಾಡ್ತಾ ಇದ್ದೀನಿ. ಜನರ ಒಳ್ಳೆ ವಾತಾವರಣ ಇದೆ. ಮೋದಿಯವರ ರವ ಎಲ್ಲಿ ಇಲ್ಲ.
ಆ ಮೋದಿ ಹವ ಏನಿದ್ರು ಟಿವಿಯಾಗ ಮಾತ್ರ, ಟಿವಿಯಾಗ ಮಾತ್ರ. ಆದ್ರೆ ಗ್ರಾಮೀಣ ಪ್ರದೇಶದೊಳಗ ಜನರ ಮಧ್ಯೆ, ಊರೊಳಗ ಸಾಮಾನ್ಯ ಜನರ ಮಾತ್ರ ಗ್ಯಾರಂಟಿ ಹವಾ ಇದೆ, ಗ್ಯಾರಂಟಿ ಹವಾ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ. ಈ ಸತಿ ನಾನು ನಿಶ್ಚಿತವಾಗ್ಲೂ ಹೇಳ್ತೀನಿ, ಮೋದಿ ಅವರು ಸ್ವಲ್ಪ ಹಾದಿ ತಪ್ಪಿ ಮಾತಾಡಕತ್ತಾರೆ, ಆಗ್ಲೇ ಜಾತಿ ಬಗ್ಗೆ ಮಾತಾಡ್ತಾರೆ. ಕುಮಾರಸ್ವಾಮಿ ಅಂತೂ ಕತೆ ಹೇಳಂಗಿಲ್ಲ ಆತನು. ಹೆಣ್ಮಕ್ಳು ದಾರಿ ತಪ್ಪಿದಂತ ಹೇಳ್ತಾರೆ. ಇವತ್ತು ಅವರ ಪಾರ್ಟ್ನರು ಅವ್ರಿಗೆ ಇವರಿಗೆ ಇಬ್ಬರಿಗೆ ಶಿಕ್ಷೆ ಆಗಲೇಬೇಕು. ಅದಕ್ಕೆ ನಾನು ಇವತ್ತು ಇಷ್ಟು ಪ್ರಜ್ಞಾವಂತರು ಮುಧೋಳದಾಗದಿರಿ, ನಿಮಗೆ ಧನ್ಯವಾದಗಳು ಎಲ್ಲರಿಗೂ. ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ, ನೀವು ಅವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು, ಎಂಟನೇ ತಾರೀಕಿಗೆ ಶಿಕ್ಷೆ ಕೊಡ್ರಿ. ಯಾಕಂದ್ರೆ ನೀವು ಯಲಬುರ್ಗದವ್ರು ಬುದ್ಧಿವಂತರ. ಏಳನೇ ತಾರೀಕಿಗೆ ನೀವು ಯಲಬುರ್ಗದವ್ರು ಸ್ವಲ್ಪ ಬುದ್ಧಿವಂತರ. ಯಾಕೆ ಹೇಳ್ರಿ, ಬುದ್ಧಿವಂತ ಶಾಸಕರದಾರ ನಿಮ್ಗೆ, ಎಲ್ಲಾ ವಿಚಾರದೊಳಗೂ ತಿಳುವಳಿಕೆ ಇದ್ದಂತವ್ರು ಅದಾರ. ಮುಧೋಳದಾಗ ಕುಂತಿದ್ದೀವಿ. ನನಗನ್ಸಿದ ಮಟ್ಟಿಗೆ ಸುಳ್ಳು ಹೇಳಕ್ ಬಂದು ಹೋಗಿರ್ಬೇಕು. ಮುಧೋಳಕ್ ಬಂದಾರ, ಬಂದು ಹೋಗ್ಯಾರ. ಬಂದು ಸಾಧ್ಯ ಇದ್ದ ಸುಳ್ಳು ಹೇಳ್ಯಾರ. ಸಾಧ್ಯ ಇದ್ದಷ್ಟು ಟ್ರೈನ್ ಇದ್ದಲ್ಲೇ ಟ್ರೈನಿನ ತುಂಬಾ ತುಂಬ್ಕೊಂಡ್ ಬರ್ತಾರ. ಟ್ರೈನ್ ಇರ್ಲಾರ್ದಲ್ಲೇ ಲಾರಿಗಟ್ಲೆ ತುಂಬ್ಕೊಂಡ್ ಬರ್ತಾರ ಸುಳ್ಳು. ಊರಿಗೆ ಒಂದೊಂದು ಲೋಡ್ ಇಳಿಸಿ ಹೋಗ್ತಾರ ಅವ್ರು. ಅವರಿಗೆ ಸುಳ್ಳು ಹೇಳೋದ್ ಬಿಟ್ರೆ ಬದ್ಲಿ ಏನು ಗೊತ್ತಿಲ್ಲ. ನಾವು ನಮ್ಮ ನಾಯಕರು ಈ ರಾಜ್ಯದೊಳಗ, ಈ ದೇಶದೊಳಗ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ಚುನಾವಣೆಗೆ ಹೋದ್ರೆ ಅಭಿವೃದ್ಧಿ ಮೇಲೆ ಮತವನ್ನು ಕೇಳಿ ಅಂತ ನಮಗೆ ಹೇಳಿ ಕಳಿಸಿದ್ದಾರೆ. ಆದ್ರೆ ಬಿಜೆಪಿ ಮಾತ್ರ ಅಭಿವೃದ್ಧಿ ಅನ್ನೋದು ಶೂನ್ಯ, ಧರ್ಮದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ, ಜಾತಿಯ ಮೇಲೆ ರಾಜಕಾರಣ ಮಾಡ್ತಾರೆ, ದೇವರ ಮೇಲೆ ರಾಜಕಾರಣ ಮಾಡ್ತಾರೆ ವಿನ ಸತ್ಯದ ಮೇಲೆ ರಾಜಕಾರಣ ಮಾಡುತ್ತಾರಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಯ ವಿಚಾರದೊಳಗೆ ನಾವು ಮತವನ್ನ ಇವತ್ತು ಕೇಳಕ್ ಬಂದಿದ್ದೀವಿ. ಈ ಚುನಾವಣೆ ನಡೆಯಕ್ಕೆ ಒಂದು ವರ್ಷ ಮುಂಚಿತವಾಗಿ ಮುಧೋಳದಲ್ಲಿ ಇಡೀ ಜಿಲ್ಲೆದಲ್ಲಿ ರಾಯರೆಡ್ಡಿ ಸಾಹೇಬ್ ಇರ್ಬೋದು, ನಾನಿರ್ಬೋದು, ರಾಘವೇಂದ್ರ ಹಿಟ್ನಾಳ್ ಇರ್ಬೋದು, ಅಮರೇಗೌಡ ಬಯ್ಯಾಪುರ್ ಇರ್ಬೋದು, ಇಕ್ಬಾಲ್ ಅನ್ಸಾರ್ ಇರ್ಬೋದು, ನಾವೆಲ್ಲ ಹಳ್ಳಿಗಳಿಗೆ ಹೋದ್ವಿ. ಹೋಗಿ ನಾವು ಅವತ್ತ ಹೇಳಿ ಹೋಗಿದ್ವಿ, ಸರ್ಕಾರ ಬಂದ ತಕ್ಷಣ ಪ್ರತಿ ಒಂದು ಮನೆಗೆ ಐದು ಗ್ಯಾರಂಟಿಯನ್ನು ಕೊಡ್ತೀವಿ ಅನ್ನೋ ಮಾತನ್ನ ಹೇಳೋಗಿದ್ವಿ. ಗ್ಯಾರಂಟಿಯನ್ನು ಕೊಟ್ಟು ನಾವು ನಿಮ್ಮ ಮತ್ತೆ ಮತವನ್ನ ಕೇಳಕ್ ಬಂದೀವಿ. ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಕೊಟ್ಟು ನಿಮ್ಮ ಹತ್ರ ಮತ್ತೆ ಕೇಳಕ್ ಬಂದೀವಿ. ಆದ್ರೆ ಬಿಜೆಪಿ ಅವರು ಗ್ಯಾರಂಟಿ ಅಂದ್ರೆ ಹೇಗ್ ಕೊಟ್ಟಾರ? ಮೋದಿ ಗ್ಯಾರಂಟಿ ಅಂತ ಅದು ಎಲ್ಲದವನ್ನು ಹುಡುಕಾಡ್ಬೇಕಾಗೈತೆ ಅವು ಗ್ಯಾರಂಟಿ.
ಆ ನೋಡಪ್ಪ, ಒಪ್ಪಕ್ಕೆ ಕರೆಕ್ಟಾಗಿ ನೀ ಕೇಳಿ.
ಮಾಡಬೇಕಾಗ್ತದೆ. ಈ ಚುನಾವಣೆಗಳನ್ನ ಮಾಡಿ ಮತ್ತೆ ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸ್ತಕ್ಕಂಥದ್ದೇ ಇವತ್ತು ಚುನಾವಣೆಯ ಒಂದು ಹಿನ್ನೆಲೆ. ನೀವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಬೇಕಾಗ್ತದೆ. ನಮ್ಮ ನಮ್ಮ ದೇಶದಲ್ಲಿ ಎರಡು ಪ್ರಮುಖ ರಾಷ್ಟ್ರೀಯ ಪಕ್ಷಗಳಿವೆ. ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಇನ್ನೊಂದು ಭಾರತೀಯ ಜನತಾ ಪಕ್ಷ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇವತ್ತು ಈ ದೇಶಕ್ಕೆ ಏನ್ ಮಾಡಿದೆ ಅನ್ನೋದನ್ನ ಕೂಡ ತಾವು ಆಲೋಚನೆಯನ್ನ ಮಾಡಬೇಕು. ಮತ್ತು ಈ ಒಂದು ಪಕ್ಷದಲ್ಲಿ ಹಿಂದೆ ಎಂತೆಂಥ ನಾಯಕರಿದ್ರು, ಈಗ ಹೇಗಿದ್ದಾರೆ ಮತ್ತು ಅವರ ಧ್ಯೇಯ ಧೋರಣೆಗಳೇನನ್ನು ಕೂಡ ನೀವು ಚರ್ಚೆಗೆ ನಿಮ್ಮ ನಿಮ್ಮಲ್ಲಿ ಒಳಪಡಿಸಿಕೋಬೇಕು. ಭಾರತೀಯ ಜನತಾ ಪಕ್ಷದ ನಾಯಕರು ಇವತ್ತು ಅವರ ತತ್ವಗಳೇ ತತ್ವಗಳೇನು, ಸಿದ್ಧಾಂತಗಳೇನು, ಅವರು ಮಾಡತಕ್ಕಂಥ ಕೆಲಸ ಕಾರ್ಯಗಳೇನು ಕೂಡ ಒಂದು ಕಡೆ ಹೋಲಿಕೆಯನ್ನ ನೀವು ಮಾಡಬೇಕಾಗಿದೆ. ಇನ್ನು ಅಭ್ಯರ್ಥಿಯವರ ಪರವಾಗಿ ಕೂಡ ಆಲೋಚನೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಅಭ್ಯರ್ಥಿ ಕಳೆದ ಬಾರಿ ಸೋತರು ಕೂಡ ಇಲ್ಲೇ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ನಾಯಕರ ಸಹಮತದಿಂದ ಮತ್ತೆ ನಿಮ್ಮ ಆಶೀರ್ವಾದವನ್ನು ಪಡೆದು ಇವತ್ತೇನಾಯ್ತು ಸಂಸದ ಆಗಬೇಕಂತ ಬಯಕೆಯಿಂದ ಬಂದಿರತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರ ಹಿನ್ನೆಲೆಯನ್ನು ಕೂಡ ನೀವು ಅವಲೋಕನೆಯನ್ನ ಮಾಡಬೇಕಾಗುತ್ತೆ. ಈಗಾಗಲೇ ಅವರು ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡ್ಕೊಂಡು ಎರಡು ಬಾರಿ ಇವತ್ತ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯವರ ಪರವಾಗಿ ಕೂಡ ಆಲೋಚನೆಯನ್ನು ನೀವು ಮಾಡಬೇಕಾಗುತ್ತೆ. ಹೀಗೆ ಇವತ್ತು ನೀವು ಆಲೋಚನೆಯನ್ನು ಮಾಡಿದಾಗ ನಿಮಗೆ ಸರಿಯಾದ ಒಂದು ಉತ್ತರವನ್ನು ಹುಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನೀವು ಮತದಾನವನ್ನು ಮಾಡ್ತಕ್ಕಂಥದಕ್ಕೆ ತಾವೆಲ್ಲರೂ ಕೂಡ ತಯಾರಿ ಆಗ್ತದೆ. ಇವತ್ತು ನನ್ನ ಬಗ್ಗೆ ಮೊನ್ನೆ ನಾಮಿನೇಷನ್ ನಡೆದಂತ ಸಂದರ್ಭದಲ್ಲಿ Koppal ದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ನಾಮಿನೇಷನ್ ಆಗ್ತದೆ. ಅಲ್ಲಿ ಮಾತಾಡ್ತಾರೆ ನನ್ನ ಬಗ್ಗೆ, ತಂಗಡಿಯವರ ಬಗ್ಗೆ, ನನ್ನ ಬಗ್ಗೆ ಬಹಳಷ್ಟು ಗುಣಗಾನ ಮಾಡಿದ್ದಾರೆ. ಯಾರು? ಸಿಟಿ ರವಿ. ಸಿಟಿ ರವಿ ಏನಂತ ಕರೀತಾರಲ್ರಿ, ಇನ್ನೊಂದು ಹೆಸರು ಊಟಿ. ಹಾ, ಕರೆಕ್ಟ್ ಹೇಳ್ತಾ ಇದ್ದಾರೆ. ಓಟಿ ಓಟಿ ಅಂದ್ರೆ ಏನೇನು ಲಾಂಗ್ ಫಾರ್ಮ್ ಗೊತ್ತಾಗ್ಲಿಲ್ಲ. ಹಾ, ಅವರು ಮಾತಾಡಿದ್ರು, ಅಲ್ಲಿ ಚರ್ಚೆ ಮಾಡಿದ್ರಂತ. ಈಗಲ ಕರಡಿ ಸಂಗನವ್ರು ಸಂಸದರಿದ್ದಾಗ ಒಂದ್ ಸ್ವಲ್ಪ ಕೆಲಸ ಮಾಡಿದಾರೆ ಅಂತ ಮಾತಾಡಿದ್ರು ಸಹಜವಾಗಿ. ಅದಕ್ಕೇನಂತಾರ ಅವರು ಸಿ ಟಿ ರವಿ ಅವರು, ನರೇಂದ್ರ ಮೋದಿ ದೇವರಿದ್ದಂಗ. ನಾನು ಕೇಳ್ತೀನಿ ಆ ಸಿ ಟಿ ರವಿ ಅವ್ರನ್ನ, ನೀವೆಲ್ಲ ಏನಂತ ಅಂದ್ರೆ ಇಲ್ಲಿ ತ್ರಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತೀರಿ. ನಮ್ಮ ಸಂಸ್ಕೃತಿ ಏನಂದ್ರೆ ನಾವೇನಾದ್ರೂ ಇವತ್ತ ದಾನ ಧರ್ಮ ಮಾಡ್ತಕ್ಕಂಥದನ್ನ, ಹುಂಡಿಯಲ್ಲಿ ಹಣ ಹಾಕ್ತಕ್ಕಂಥದನ್ನ ಮಾಡ್ತೀವಿ.
ಅಲ್ಲಿ ಪೂಜಾರಿ ಏನಾರ ತನ್ನ ಸ್ವಾ ಸ್ವಾರ್ಥಕ್ಕೋಸ್ಕರ ಬಳಸಿಕೊಂಡು ಅದನ್ನ ಏನಾರ ಮಜಾ ಮಾಡಿದ್ರೆ ಆ ಪೂಜಾರಿ ಅವನು ಯೋಗ್ಯ ಇಲ್ಲ ಅಂತೇಳಿ ಆ ಪೂಜಾರಿ ಬದಲಾವಣೆ ಮಾಡ್ತಕ್ಕಂಥದ್ದು ಇದೆ ನಮ್ದು. ಆದ್ರೆ ನೀವೇ ನನಗೆ ಎರಡು ಬಾರಿ ಸಂಸದನಾಗಿ ಇವತ್ತು ಒಬ್ಬ ಸರ್ವೆಂಟ್ನ ತರ ಆಯ್ಕೆ ಮಾಡಿಕೊಂಡಿದ್ರಲ್ಲ, ನಿಮ್ಮ ಇವತ್ತು ಸರ್ವೆಂಟ ಪ್ರಾಮಾಣಿಕವಾಗಿ ಹತ್ತು ವರ್ಷದಲ್ಲಿ ನಿಮ್ಮ ಸೇವೆಯನ್ನ ಮಾಡಿರ್ತಕ್ಕಂಥ ಒಬ್ಬ ಸಂಸದ ಅಂತ ನಾನು ಹೇಳಿಕೊಳ್ಳಿಕ್ಕೆ ನನಗೆ ಧೈರ್ಯ ಇದೆ, ಆತ್ಮಸಾಕ್ಷಿ ಇದೆ. ನಿಮಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಕೂಡ ಹೇಳ್ತೇನೆ. ನನಗೆ ಎರಡು ಬಾರಿ ಸಂಸದನಾಗಿ ಆಯ್ಕೆ ಮಾಡತಕ್ಕಂಥದಕ್ಕೆ ಆಶೀರ್ವಾದವನ್ನು ಮಾಡಿದಿರಲ್ಲ, ಆಶೀರ್ವಾದದ ಋಣವನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ವಿರೂಪಾಕ್ಷಪ್ಪನವರು ಎಂ ಪಿ ಅವರು, ಮಾಜಿ ಸಂಸದರು, ಇವರು ಲಕ್ಷ್ಮಣ್ ಸವದಿಯವರು ನನ್ನ ಬಗ್ಗೆ ಮೀಡಿಯಾದವರು ಕೇಳ್ತಾರೆ, ಏನ್ರಿ ಕರಡಿ ಸಂಘನವ್ರ ಬಗ್ಗೆ ಏನು? ಕರಡಿ ಸಂಘ.
ಇನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ, ಹನುಮಂತಗೌಡ, ಚಂದೂರ್ ಯಂಕಣ್ಣ, ಯರಾಶಿ ವೀರನಗೌಡ ಚುಳಟಗಿ, ಅಡಿಯಪ್ಪ ಭಾವಿಮನೆ, ಕೇರಿ ಬಸಪ್ಪ ನಿಡಗುಂದಿ, ಇನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.